ಮಲಗಿ ಹೋಗಿದೆ. ಸವಿತಾನ ದೇಹ ಸಂಪೂರ್ಣವಾಗಿ ಮಲ್ಕೊಂಡಿದೆ. ಈಗ ಸಂಪೂರ್ಣವಾಗಿ ಶಾಂತ ರೀತಿಯಿಂದ ನೀವು ಮಲ್ಕೊಂಡಿದ್ದೀರಿ. ಸವಿತಾ, ಸವಿತಾ, ಸವಿತಾನ ಆತ್ಮ ಜೊತೆಗೆ ನನಗೆ ಮಾತಾಡಬೇಕು. ಸವಿತಾಳ ಆತ್ಮ ಜೊತೆಗೆ ನನಗೆ ಮಾತಾಡಬೇಕಾಗಿದೆ. ಸವಿತಾ ಸಂಪೂರ್ಣವಾಗಿ ಮಲಗಿದ್ದಾಳೆ, ಸಂಪೂರ್ಣವಾಗಿ ಮಲಗಿದ್ದಾಳೆ. ಸವಿತಾಳ ಅಂಗಾಂಗಗಳು ಯಾವುದೇ ಕೆಲಸ ಮಾಡೋದಿಲ್ಲ, ಸ್ತಬ್ಧವಾಗಿದ್ದಾವೆ. ಆದರೆ ಸವಿತಾಳ ದೇಹದಲ್ಲಿರುವಂಥ ಆತ್ಮ ಯಾವುದು, ಅದ್ರ ಜೊತೆಗೆ ನಾನು ಮಾತಾಡ್ತೀನಿ. ನಾನು 10ರಿಂದ 0ದವರೆಗೆ ಮಾತ್ರ ಹೇಳ್ತೀನಿ. ಅಷ್ಟರೊಳಗೆ ನಿನ್ನ ಈ ದೇಹದಲ್ಲಿರುವಂಥ ಆತ್ಮ ನನ್ನ ಜೊತೆಗೆ ಮಾತಾಡಬೇಕು. 10, 1, 0. ಸವಿತಾ ಸಂಪೂರ್ಣವಾಗಿ ನಿದ್ರೆ ಹೋಗಿದ್ದಾಳೆ. ಸವಿತಾದಲ್ಲಿರುವಂಥ, ಅವಳಲ್ಲಿ ದೇಹದಲ್ಲಿರುವಂಥ ಆತ್ಮ ಯಾವುದು, ಅದರ ಹೆಸರೇನು, ನನ್ನ ಜೊತೆಗೆ ಮಾತಾಡಬೇಕು. ಸವಿತಾ ಮಾತ್ರ ಸಂಪೂರ್ಣ ಗಾಢ ನಿದ್ರೆಗಿರ್ತಾಳೆ. ನನ್ನ ಜೊತೆಗೆ ಮಾತಾಡ್ತಾ ಇರ್ತೀಯ, ಆದರೆ ನಿನ್ನ ದೇಹದ ಯಾವುದು ಅಂಗಗಳು ನಿಮಗೆ ಶಕ್ತಿ ಇಲ್ಲ. ಶಾಂತವಾಗಿ ಮಲ್ಕೊಂಡಿದ್ದೆ ನೀನು. ಆದರೆ ನಿನ್ನ ಏನು, ನಿನ್ನ ಹೆಸರು ಏನು? ಆತ್ಮದ ಹೆಸರೇನು? ಏನು ಹೆಸರೇನು? ಏನಾಗ್ತಾ ಇದೆ ನಿನಗೀಗ? ಏನಾಗ್ತಾ ಇದೆ? ಹೇಳು ಹೇಳು, ಅದೇನಾಗ್ತಾ ಇದೆ ಹೇಳು. ಹೇಳು.
ಭಾರ ಆಗ್ತದ.
ಭಾರ ಆಗ್ತದ. ಹ್ಮ್ ಹ್ಮ್ ಎಲ್ಲಿ ಭಾರ ಆಗತ್ತೆ? ಒಂದೇ ಕೈಗಾಗುತ್ತದ? ಎರಡು ಕೈಗಿಲ್ಲ. ಮತ್ತೆಲ್ಲಿ ಭಾರ ಆಗ್ತದೆ? ಮತ್ತೆ ನೋವು ಆಗ್ತದ? ತಲೆ ನೋಸ್ಲಿಕ್ಕತ್ತದ. ಹೌದಾ? ಹಾ, ಈಗ ನಿನ್ನ ಹೆಸರು ಏನು? ನಿನ್ನ ಹೆಸರೇನು?
ನಿನ್ನ ಹೆಸರೇನು ಹೇಳು. ನಿನ್ನ ಗಂಟಲಿಗೆ ನಾನು ಸ್ವತಂತ್ರ ಕೊಟ್ಟಿದ್ದೇನೆ, ನಾಲಿಗೆಗೆ ಸ್ವತಂತ್ರ ಇದೆ. ನೀನ್ ಯಾರು? ನಿನ್ನ ಹೆಸರೇನು? ಹೆಸರು ಏನಮ್ಮ? ಬೇಗ ಹೇಳಬೇಕು. ಏನ್ ಹೆಸರು? ಹೆಸರು ಹೇಳು. ಏನು ನಿನ್ನ ಹೆಸರು ಏನು ಹೇಳು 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 ಹೇಳು. ನಿನ್ಗೆ ಒಳ್ಳೇದು ಮಾಡ್ತೀನಿ ನಾನು, ನಿನಗೆ ಒಳ್ಳೇದು ಮಾಡ್ತೀನಿ. ಹಾ, ಹೇಳು ಹೇಳು, ನಿನ್ನ ಹೆಸರೇನು? ಎಷ್ಟು ದಿವಸದಿಂದ ಇದೆಯಾ ಈ ದೇಹದಲ್ಲಿ ನೀನು? ಎಷ್ಟು ದಿವಸ? ಹೇಳು ಹೇಳು ಹೇಳು, ಕಂಠದಿಂದ ಹೊರಗೆ ಬರ್ಬೇಕು ಶಬ್ದ. ಎಷ್ಟು ದಿವಸದಿಂದ ಇದೆಯಾ ಈ ದೇಹದೊಳಗ? ಜೋರಾಗಿ ಹೇಳು, ಜೋರಾಗಿ ಹೇಳು, ಜೋರಾಗಿ ಹೇಳು. ಎಷ್ಟು ದಿವಸದಿಂದ ಇದೆಯಾ?
ತುಂಬಾ
ತುಂಬಾ ದಿನದ ಇದೆಯಾ? ಹಾ, ಹೌದಾ? ಹಾಗಾದ್ರೆ ನಿನ್ನ ಹೆಸರೇನು? ನಿನ್ನ ಹೆಸರೇನು? ನಿನ್ನ ಹೆಸರೇನು? ಯಾವುದು? ಗಂಡು ಹೆಣ್ಣು? ಯಾವುದು? ಗಂಡು ಹೆಣ್ಣು ನೀನು?
ಗಂಡ.
ಹಾ ಹಾ, ಹೇಳು, ಯಾವುದು ಗಂಡು ಹೆಣ್ಣು ನೀ? ಹೇಳ್ಬೇಕವ್ವ, ಹೇಳ್ಬೇಕು. ಹೇಳು, ಅಳಬೇಡ ಅಳಬೇಡ ಅಳಬೇಡ. ನೀವು ಶಾಂತ ರೀತಿಯಿಂದ ನೀನು ಹೇಳು. ನಿನ್ನ ಗಂಡು ಹೆಣ್ಣು? ಹೇಳು. ಹೇಳು. ನೀನ್ ಗಂಡು ಹೆಣ್ಣು? ಹೇಳ್ಬೇಕಮ್ಮ. ಸುಮ್ಮನೆ ಟೈಮ್ ಪಾಸ್ ಮಾಡಿದ್ರೆ ನೋಡ, ಆಮೇಲೆ ನಾನು ಮಂತ್ರದ ನೀರು ಹಾಕ್ಬೇಕಾಗ್ತದ ನಿನಗ. ನಾನು ಮಂತ್ರದ ನೀರು ಹಾಕ್ಬೇಕಾಗ್ತದ ನೋಡ. ಆಮೇಲೆ ನೀನು ಸುಟ್ಟು ಹೋಗ್ತೀಯ. ಏನು ನೀನು ಸುಟ್ಟು ಹೋಗೋದು ಬೇಕೋ, ನೀನು ಪುನರ್ಜನ್ಮ ಕೊಡೋದು ಬೇಕೋ ನನಗೆ? ಏನು ಗಂಡು ಹೆಣ್ಣು ನೀನು? ಏನು? ಹಾ, ಗಂಡು ಹೆಣ್ಣು ನೀನು? ಹಾ ಹಾ, ಓಕೆ, ಹೇಳು. ಬರ್ಲಿ, ಬಾಯಿನಿಂದ ಬರ್ಲಿ, ಸ್ಪಷ್ಟವಾಗಿ ಬರ್ಬೇಕು. ನೀನು ಗಂಟಲಲ್ಲಿ ಮಾತಾಡೋಂಗಿಲ್ಲ. ಏನು? ಹಾ, ಹೇಳು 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 ಹೇಳು. ಗಂಡು ಗಂಡು ಗಂಡ ಅದಿಲ್ಲ ನೀ? ಹೌದಿಲ್ಲ? ಗಂಡ ಅಲ್ಲ? ಏನು ನೀ ಹೆಣ್ಣು ಗಂಡು? ಲೈಕ್ ಗಂಟಲಾಗ ಮಾತಾಡ್ಲಿಕ್ಕೆ ಹೋಗ್ಬೇಡ. ಗಂಡು ಹೆಣ್ಣ ನೀನು? ಹೇಳು.
ಗಂಡ. ಗಂಡ ಹೌದಲ್ಲ? ಹ್ಮ್. ನಿನ್ನ ಹೆಸರು ಏನಾಗಾದ್ರೆ? ಹೆಸರೇನು? ಹೆಸರೇನು? ಎಷ್ಟು ದಿವಸದಿಂದ ಇದ್ದಿ ದೇಹದೊಳಗ? ಎಷ್ಟು ವರ್ಷದಿಂದ ಇದ್ದಿ? ಎಷ್ಟು ಎಷ್ಟು ಯಾಕೆ ಹೇಳು ಹೇಳು ಹೇಳು. ನಿನ್ ದುಃಖ ನನಗೆ ಗೊತ್ತಾಗ್ತದ, ಹೇಳು. ಹೇಳು. ಒಂದ್ ವರ್ಷದಿಂದ ಅದೇನಿಲ್ಲ,
ಭಾಳ ದಿನ.
ಭಾಳ ದಿನ ಆತು. ನಿನ್ನ ಹೆಸರು ಏನೋ ಅಂದೆಲ್ಲ? ನಿನ್ನ ಹೆಸರು ಹೇಳ್ದೆಲ್ಲ ಏನು ಹೇಳು. ಹೇಳಲ್ಲ. ಹೆಸರು ಯಾಕೆ ಹೇಳಲಿಲ್ಲ? ಯಾಕೆ ಹೇಳ್ತಾ ಇಲ್ಲ? ಯಾವಾಗ ಬಂದಿ, ಹೆಂಗ್ ಬಂದಿ, ಯಾವಾಗ ಬಂದಿ?
ಸಾಲಿಗೆ ಹೋಗುವಾಗ.
ಸಾಲಿ ಹೋಗಾಕ ಬಂದಿ, ಹೌದಾ? ನಿನಗೆ ವಯಸ್ಸು ಎಷ್ಟಿತ್ತು ಅವಾಗ? ನಿನಗೆ ವಯಸ್ಸು ಎಷ್ಟಿತ್ತು ಅವಾಗ?
22.
22 ಇತ್ತು. ನೀನ್ ಹೆಂಗ ಸತ್ತಿ? ನಿನ್ ಸಾವಿಗೆ ಕಾರಣ ಏನು ಹೇಳ? ಕಾರಣ ಏನು? ಯಾರ್ದಾರ ಪ್ರೇಮ ಮಾಡ್ತಿದ್ದಿ? ಇಲ್ಲ. ಮತ್ ಸತ್ಯ ಹೆಂಗ ನೀನು? ಆತ್ಮಹತ್ಯೆ ಮಾಡ್ಕೊಂಡಿ? ಇಲ್ಲ. ಆಕ್ಸಿಡೆಂಟ್ನಾಗ ಸತ್ತಿ, ಹೌದಾ? ಯಾವ ಆಕ್ಸಿಡೆಂಟ್ನಾಗ?
ಬೈಕ್.
ಬೈಕ್ ಆಕ್ಸಿಡೆಂಟ್ನಾಗ. ಅದು ನೀನೇ ಹೊಡಿತಿದ್ವೋ ಅಥವಾ ಬೇರೆಯವ್ರು ಹೊಡಿತಿದ್ರು? ಸ್ವತಃ ನೀನೇ ಹೊಡಿತಿದ್ದಿ. ಎದಕ್ಕೆ ಹೋಗಿ ಹಾಯಿಸ್ದಿ? ಎದಕ್ಕೆ ಹಾಯಿಸ್ದಿ?
ಆಟೋ.
ಆಟೋಕ್ ಹಾಯಿಸ್ದಿ, ಹೌದಾ? ಎಷ್ಟು ವರ್ಷ ಆಯ್ತು ಈಗ ಅದನ್ನ ಆಗಿ?
ಗೊತ್ತಿಲ್ಲ.
ಗೊತ್ತಿಲ್ಲ. ಆಟೋಕ್ ಹಾಯಿಸಿದಾಗ ನೀನು ಸತ್ತಿ. ಅಲ್ಲೇ ಸತ್ಯೋ ನಿಮ್ಮ ಆಮೇಲೆ ದವಾಖಾನೆ ಹೋದ್ಮೇಲೆ ಸತ್ಯೋ?
ಹಾಸ್ಪಿಟಲ್.
ಹಾಸ್ಪಿಟ್ಲ್ ಹೋದ್ಮೇಲೆ. ಹಾಸ್ಪಿಟ್ಲ್ ಹೋಗೋ ತನಕ ಏನೇನಾಗಿತ್ತು ನಿನಗ?
ಪ್ರಜ್ಞೆ ಇಲ್ಲ.
ಪ್ರಜ್ಞೆ ಇದ್ದಿದ್ದಿಲ್ಲ. ರಕ್ತ ಹರಿತಿತ್ತ? ಎಲ್ಲಿ ಹರಿತಿತ್ತು? ಅದ್ರಿ ಇಲ್ಲಿಂದ ರಕ್ತ ಹರಿತಿತ್ತು, ಹೌದಾ? ಅವಾಗ ನಿನ್ಗೆ ಹಾಸ್ಪಿಟ್ಲ್ ಕರ್ಕೊಂಡು ಹೋದ್ರು, ಟ್ರೀಟ್ಮೆಂಟ್ ಮಾಡಿದ್ರ? ಮಾಡಿದ್ರು? ಟ್ರೀಟ್ಮೆಂಟ್ ಮಾಡಿದ್ರು?
ಗೊತ್ತಿಲ್ಲ.
ಗೊತ್ತಿಲ್ಲ. ನೀನು ಹಾಸ್ಪಿಟ್ಲ್ನಾಗ ಸತ್ತಿ,
ಗೊತ್ತಿಲ್ಲ.
ಅಲ್ಲಿಗೆ ಮುಗೀತು. ಆಟೋ ರಿಕ್ಷಾಗ ನಿನ್ನ ಮೋಟರ್ ಸೈಕಲ್ ಆಕ್ಸಿಡೆಂಟ್ ಆಯ್ತು, ನೀನು ಅಲ್ಲೇ ಸತ್ಯ. ಏನು ಹಾಸ್ಪಿಟ್ಲ್ ಸತ್ಯ?
ಪ್ರಜ್ಞೆ ಇದ್ದಿದ್ದಿಲ್ಲ.
ಪ್ರಜ್ಞೆನೇ ಇರಲಿಲ್ಲ. ಆಮೇಲೆ ನಿನ್ ಗೊತ್ತನೇ ಆಗ್ಲಿಲ್ಲ, ಹೌದಾ? ಹಾ.
ಈಗ ಒಪ್ಕೊಳ್ಳು, ನೀನು ಪಾಪ ಅಕಸ್ಮಾತ್ ಆಗಿ ನೀನು ಅವಾಗ ಯಾರನ್ನೂ ಪ್ರೇಮ ಮಾಡ್ತಿದ್ದೇನೋ? ಇಲ್ಲ. ಈಗ ಅಲ್ಲಿ ಸತ್ತ ಮೇಲೆ ಈ ದೇಹಕ್ಕೆ ಯಾಕೆ ಬಂದಿ, ಯಾವಾಗ ಬಂದಿ? ಈಗ ಹೊಟ್ಟೆ ನೋವು ಅಂತ ಹೇಳಲಿಕ್ಕತ್ತಿಯಲ್ಲ, ಅದು ನಿಂದು ಏನ್ ಸವಿತಾಂದು? ಅದು ಈ ನೋವು ಯಾರ್ದು? ಯಾರ್ದು ಹೇಳು? ಸವಿತಾಂದು ಇದು ನೋವು ಏನ ನಿಂದು ನೋವು? ಯಾರ್ದು?
ನಂದಲ್ಲ, ನಂದಲ್ಲ,
ನಿಂದಲ್ಲ. ನಿನ್ ನೋವು ಅಲ್ಲಿ ಇದಿಲ್ಲ. ಮತ್ತೆ ಈಗ ಸವಿತಾಗೆ ಏನದು ನೋವು ಕೊಡ್ಲಿಕ್ಕತ್ತಿಯಲ್ಲ ಹೊಟ್ಟೆದು, ಅದು ಯಾಕೆ ಬಂತು? ಅದು ಯಾಕೆ ಬಂತು ಹೇಳು? ನಿಂದಲ್ಲ ಅಂದ್ರೆ ಆ ಸವಿತಾಗೆ ಈಗ ನೋವು ಅದಲ್ಲ, ಅದು ಎಲ್ಲಿಂದ ಬಂತು ಹೇಳಮ್ಮ, ಹೇಳು ಹೇಳು. ಈಗ ಎಲ್ಲಿ ನೋವ್ಲಿಕ್ಕತ್ತದ? ಈ ಸವಿತಾಗ ಎಲ್ಲಿ ನೋವಿಸ್ಲಿಕ್ಕತ್ತದ? ಅಲ್ಲಿ ನೋವಿಸೋದು ನಿಂದು ಅಂತ ಸವಿತಾ ಅಂತದು
ಗೊತ್ತಿಲ್ಲ,
ಗೊತ್ತಿಲ್ಲ. ಸವಿತಾ ಅಂದಲ್ಲ, ನಿಂದೇನು ನೋವು ಇದ್ದಿದ್ದಿಲ್ಲ, ಹೌದಾ? ಸಾಯುವ ಹೊತ್ನಾಗ ನಿನ್ಗೇನಾದ್ರೂ ರೋಗಗಳಿದ್ವು? ರೋಗಗಳೇನೂ ಇರಲಿಲ್ಲ. ನಿನ್ನ ಸಡನ್ ಆಗಿ ಸತ್ತಿ, ತಲೆಗೆ ಬಡದು ಸತ್ತಿ. ಯಾವ ಭಾಗದಲ್ಲಿ ಬಡಿತು? ಇಲ್ಲಿ ಬಡದ ಮೇಲೆ ರಕ್ತಸ್ರಾವ ಆಗಿ ನೀನ್ ಸತ್ತಿ, ಹೌದಾ? ಅದನ್ನ ಈಗ ಈ ಸವಿತಾನ ಮೈಯೊಳಗೆ ತಂದು ಹಾಕಿದ್ಯಾ, ಹೌದಾ? ಹೌದಿಲ್ಲ? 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 ಕೈಗೆ ಏನಾದ್ರು ಬರ್ದಿತ್ತೇನೋ ಆಕ್ಸಿಡೆಂಟ್ನಾಗ?
ಗೊತ್ತಿಲ್ಲ.
ಇದು ಗೊತ್ತದಲ್ಲ, ತಲೆಗೆ ಬಡ್ದಿದ್ದು ಗೊತ್ತದ? ಯಾಕೆಂದ್ರೆ ಏನೋ ನೋವು ಅದ ನಿನ್ನ ಹತ್ರ ನೋಡು, ಯಾವುದೋ ನೋವು ಇಟ್ಕೊಂಡು ಹೇಳ್ತಾ ಇದ್ದಿ, ಯಾವುದೋ ಒಂದು ನೋವು ಹಿಡ್ಕೊಂಡು ಹೇಳ್ತಾ ಇದ್ದೀಯಮ್ಮ. ಅಪ್ಪ ನೋಡಪ್ಪ, ನಿನಗೆ ಆಕ್ಸಿಡೆಂಟ್ ಆಗಿ ತಲೆಗೆ ಹೊಡೆದಿದ್ದು ಹೇಳ್ತಿ, ಹೌದಾ? ತಲೆಗೆ ಹೊಡೆದ್ ನೆನಪದ, ಹೌದಾ? ಇಲ್ಲೇ ರಕ್ತ ಬಂದು ನೀ ಸತ್ತಿ, ಹೌದಾ? ಹೌದಾ? ಹೇಳ್ಬೇಕು ನನಗೆ. ಅಳಬಾರ್ದು, ಅಳಬಾರ್ದು, ಅಳಬಾರ್ದಪ್ಪ. ಏನು ಏನ್ ನಿನ್ನ ಹೆಸರು ಹೇಳಲಿಕ್ಕತ್ತಿಲ್ಲ ನನಗೆ ನೀನು ನಿನ್ನ ಹೆಸರು ಏನು ಅಂತ ಹೇಳಲಿಲ್ಲ. ಏನ್ ಹೆಸರು ನಿಂದು? ನಿನ್ನ ಹೆಸರೇನು ಹೇಳು. ನಿನಗೆ ಪುನರ್ಜನ್ಮ ಕೊಡಬೇಕೋ ಕೊಡಬಾರ್ದು? ನಾನು ಈ ದೇಹದಿಂದ ಬಿಡುಗಡೆ ಮಾಡಿಸ್ಬೇಕೋ ಬೇಡೋ ಹೇಳು. ಈ ದೇಹದಿಂದ ಬಿಡುಗಡೆ ಬೇಡ ನಿನಗೆ?
ಬಿಡುಗಡೆ ಮಾಡಬೇಕೋ ಬೇಡವೋ? ಯಾವ ಜಾಗದಲ್ಲಿ ನೀನು ಸತ್ತಿ? ಯಾವ ರೋಡ್ ಹೆಸರು ಹೇಳು, ಕಡಿಕ ರೋಡ್, ಯಾವ ರಸ್ತೆಯಲ್ಲಿ ಸತ್ತಿ ನೀನು? ಹೇಳು. ನಿನ್ನ ನೆನಪು ಶಕ್ತಿ ಕೊಟ್ಟಿನಿ, ಹಿಂದಿನ ಜನ್ಮದ ನೆನಪಿನ ಶಕ್ತಿ ಕೊಟ್ಟಿದ್ದೀನಿ. ಯಾವ ರೋಡಿನಲ್ಲಿ ನೀನು ತೀರ್ಕೊಂಡಿ? ಎಲ್ಲೇ, ಎಲ್ಲಿ ಸತ್ತಿ? ಎಲ್ಲಿ ನಿನ್ನ ಆಕ್ಸಿಡೆಂಟ್ ಎಲ್ಲಿ ಆಯ್ತು ನೋಡು, ಹೇಳು. ಯಾವ ರೋಡ್ನಲ್ಲಿ ಆತು? ಯಾವ ರೋಡು? ಯಾರು ರೋಡದು? ರೋಡ್ ಹೇಳಮ್ಮ. ಏನಪ್ಪ ನಿನ್ನ ಹೆಸರು ಹೇಳ್ತಾ ಇಲ್ಲ, ನಾನು ಯಾರು ಏನಂತ ಕರೀಲಿ ನಿನ್ನ ಹೆಸರು ಹೇಳು. ಏನು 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 ನಿನ್ನ ಹೆಸರು ಏನು? ಹೇಳು. ಏನು ನಾನು ಏನು ಮಾಡಲ್ಲ, ನಿನಗೇನು ಬೇಕು ಅದನ್ನು ಆ ರೀತಿನ ನಾನು ನಿನಗೆ ಇಲ್ಲಿಂದ ಫ್ರೀ ಮಾಡಿಸ್ತೀನಿ. ನಿನ್ನ ಹೆಸರು ಹೇಳು ಅಷ್ಟೆ. ಏನು ಹೆಸರು? ಯಾಕೆ ಹೇಳೋದಿಲ್ಲ? ಇಲ್ಲಿ ನಿನಗೇನು ತೊಂದರೆ ಕೊಡೋದಿಲ್ಲ, ನಾನೇನು ತೊಂದರೆ ಕೊಡೋದಿಲ್ಲ. ಅಪ್ಪ ನಿನ್ನ ಹೆಸರು ಏನು? ನಿನಗೆ 22 ವರ್ಷ, ಹೌದಾ? ಹೌದಾ? ಹಾ, ಮತ್ತೆ ಅದನ್ನ ಹೇಳ್ತೀನಿ, ನಿನ್ನ ಹೆಸರು ಯಾಕೆ ಹೇಳ್ತಿಲ್ಲ? ನೀ ಡಿಗ್ರಿ ಓದ್ತಿದ್ದೇನ ಅವಾಗ? ಯಾವ ಏತ್ಯದಲ್ಲಿ ಓದ್ತಿದ್ದೀನಿ ಅವಾಗ? BCom. BCom ಓದೋ ಹೊತ್ನಾಗ ಆಕ್ಸಿಡೆಂಟ್ ಆಯ್ತು. ಫೈನಲ್ ಆಗಿತ್ತೇನು BCom? ಇಲ್ಲ. ಎಷ್ಟನೇ ವರ್ಷದಾಗಿದ್ದಿ?
Second year.
BCom second year ಇದ್ದು. ಯಾವ ಕಾಲೇಜ್ನಲ್ಲಿ? ಹೌದು, Basaveshwara college.
Basaveshwara.
Basaveshwara college ಎಲ್ಲಿ ಅದ? ಯಾವ ಊರಾಗದವ? ಯಾವ್ದಾಗದಪ್ಪ?
Bagalkot.
ಹಾ, Bagalkot Basaveshwara ಕಾಲೇಜ್ನಲ್ಲಿ ನೀನು BCom ಎಷ್ಟನೇ ಇಯರ್ದಾಗಿದ್ದಿ?
Bagalkot.
Second year. ಆಮೇಲೆ ನೀನು ಎಲ್ಲಿ ಸತ್ತಿ? ನಿನ್ನ ಸಾವು ಎಲ್ಲಿ ಬಂತು? ಆಕ್ಸಿಡೆಂಟ್ ಎಲ್ಲಿ ಆಯ್ತು? ತ್ರಾಸ ತಗೊಳ್ಬೇಡ, ತೊಂದರೆ ತಗೋಬೇಡ. ಬಾಗಲಕೋಟೆ ಬಸವೇಶ್ವರ ಇಂಜಿನಿಯರಿಂಗ್ ಅಲ್ಲ ಕಾಲೇಜಿನಲ್ಲಿ BCom ಎರಡನೇ ವರ್ಷ ಇದ್ದಿ, ಹೌದಾ? ಅಲ್ಲೇ ಆಕ್ಸಿಡೆಂಟ್ ಆಯ್ತಾ? ಬಾಗಲಕೋಟೆಗೆ ಆಕ್ಸಿಡೆಂಟ್ ಆಯ್ತಾ? ಹಾ, ಇಲ್ಲ.
ಇಲ್ಲ.
ಮತ್ತೆ ಯಾವ ಊರಾಗಾಯ್ತು?
ಯಾವ ಊರಾಗಾತು? ಒಂದು ಸ್ವಲ್ಪ ಹೇಳಿ ನನಗೆ ಕ್ಲೂ ಕೊಡು, ಅಂದ್ರೆ ನಾನು ನಿನ್ನ ಮುಂದಿನ ಮಾರ್ಗ ಹೇಳ್ತೀನಿ ನಾನು. ಯಾಕಂದ್ರೆ ನೀನು ಭಾಳ ಸ್ಲೋ ಮಾತಾಡ್ತಿಪ್ಪ, ನೀನು ಭಾಳ ಸ್ಲೋ ಮಾತಾಡ್ಲಿಕ್ಕತ್ತಿಪ್ಪ ನೀನು. ಯಾವ ರೋಡ್ನೆಲ್ಲ ಆಯ್ತು?
ಬೆಳಗಾವಿ ರೋಡ್.
ಬೆಳಗಾವಿ ರೋಡ್. ಬಾಗಲಕೋಟೆಯಿಂದ ಬೆಳಗಾವಿ ರೋಡ್ನಲ್ಲಿ ನಿನ್ನ ಮೋಟರ್ ಸೈಕಲ್ಲು ಮತ್ತು ರಿಕ್ಷಾ ಆಕ್ಸಿಡೆಂಟ್ ಆಯಿತು, ಹೌದಾ? ಬಾಗಲಕೋಟೆಯಿಂದ ಎಷ್ಟು ದೂರದಲ್ಲಿ, ಕಿಲೋಮೀಟರ್ದಲ್ಲಿ ಆಯ್ತು ಅದು?
ಗೊತ್ತಿಲ್ಲ.
ಗೊತ್ತಿಲ್ಲ. ಅಲ್ಲಿ ಏನು ಹಳ್ಳಿಗಿಳ್ಳಿ ಇತ್ತು? ಯಾವ್ದಾರ ಹಳ್ಳಿ ಇತ್ತು? ಇಲ್ಲ. ಆಮೇಲೆ ನಿನ್ನ ಹಾಸ್ಪಿಟಲ್ಗೆ ಏನು ಬಾಗಲಕೋಟೆಗೆ ತಂದ್ರು ಏನು ಬೇರೆ ಊರಿಗೆ ಕರ್ಕೊಂಡ್ರು? ನೋಡು, ನೆನಪು ಮಾಡು, ನೆನಪು ಮಾಡು. ನೀನು ಆಕ್ಸಿಡೆಂಟ್ ಆದಾಗ ನಿನ್ನ ಸ್ಮೃತಿ ತಪ್ಪದಿ ಮುಗಿದೋತು, ಹೌದಾ? ಹಾಸ್ಪಿಟಲ್ಗೆ ಹೋಗೋಕ್ಕಿಂತ ಮೊದಲನೇ ನೀನು ತೀರ್ಕೊಂಡು ಅಥವಾ ಹಾಸ್ಪಿಟಲ್ ಬಂದ ಮೇಲೆ ತೀರ್ಕೊಂಡು? ಹೇಳಮ್ಮ, ಹೇಳಪ್ಪ. ನೀನು ಏನಂತ ಕರಿಬೇಕು? ನಿನ್ನ ಹೆಸರು ಹೇಳಂತ ಹೇಳ್ತಾ ಇಲ್ಲಿ, ನಿನ್ನ ಏನಂತ ಕರಿಬೇಕು ಹೇಳ ನನಗೆ? ಸತೀಶ್ ಏನ್ ನಿನ್ನ ಹೆಸರು? ಸತೀಶ ಅಲ್ಲ, ಕಮಲಾಕರ, ಕಾಮಣ್ಣ, ಅದು ಹೇಳ, ಹೆಸರು ಹೇಳು. ಏನ್ ಹೆಸರು ಹೇಳ ಹೆಸರು? ವೆಂಕಟೇಶ ಅಲ್ಲ, ಕಮಲಾಕರ. ನಿಮ್ಮ ಅಡ್ಡ ಹೆಸರಿತ್ತು ಏನಿತ್ತು? ಬಸ್ಸು ಬೆಳಗಾವಿ ಬರ್ಕೊಂಡು, ಬಸ್ಸು ಬೆಳಗಾವಿ ನಿನ್ನ ಹೆಸರು. ನಿನ್ನ ಊರು ಯಾವುದು? ಕ್ರಾಸ್ ಮಾಡ್ಕೋಬೇಡ. ಈಗ ಹೇಳ್ದೆ ಬಸ್ಸು ಬೆಳಗಾವಿ ನಿನ್ನ ಅಡ್ಡ ಹೆಸರು ಮತ್ತು ಅಡ್ಡ ಹೆಸರು. ಬಾಗಲಕೋಟೆಯ ಬಸವೇಶ್ವರ ಕಾಲೇಜ್ನಲ್ಲಿ ನೀನು BCom 2ನೇ ವರ್ಷ ಓದ್ತಾ ಇದ್ದಿ, ಸರಿನಾ? ನಿನ್ನ ಮೋಟರ್ ಸೈಕಲ್ಲು ಮತ್ತು ರಿಕ್ಷಾಕ್ಕೆ ಆಕ್ಸಿಡೆಂಟ್ ಆಗಿ ನೀನು ತೀರ್ಕೊಂಡಿ, ಹೌದಾ? ನಿನ್ನ ಎಡಗಡೆಯ ತಲೆಗೆ ಹೊಡೆತ ಬಿದ್ದು ಅಲ್ಲಿಂದ ರಕ್ತಸ್ರಾವಾಗಿ ನೀನು ಪ್ರಾಣ ಬಿಟ್ಟಿ, ಹೌದಾ? ಹೌದಾ? ಹೆಂಗ ನಿನ್ನ ಹೆಸರು ಹೇಳಂತೂ ಹೇಳ್ದಲ್ಲ. ಈಗ ನಿನ್ನ ಇಚ್ಛಾ ಏನದ ಹೇಳು.
ಹೇಳು, ನಿನ್ನ ಇಚ್ಛಾ ಏನದ, ನಿನ್ಗೇನ್ ಬೇಕು ಹೇಳು. ಸವಿತಾನಲ್ಲಿ ಏನ್ ಅದ ಅಂತ ಬಂದ್ಬಿಟ್ಟಿ ನೀನು ದೇಹದೊಳಗೆ. ಯಾಕಾತಿ ನೋಡಪ್ಪ, ಬಸ್ಸು ಬೆಳಗಾವಿ, ಸರಳವಾಗಿ ನನ್ನ ಜೊತೆಗೆ ಮಾತಾಡು, ನಿನಗೆ ಪರಿಹಾರ ಕೊಡ್ತೀನಿ. ನಿದ್ದೆ ಬಂದಿತ್ತೇನು? ಬಂದಿತ್ತು. ಎಷ್ಟು ತಾಸು ಮಲ್ಕೊಂಡಿ? 5 ನಿಮಿಷ ಮಲ್ಕೊಂಡಿ? ಏನೂ ಗೊತ್ತಿಲ್ಲ, ಭಾಳ ಜೋರು. ನಿನ್ನೆ ರಾತ್ರಿ ನಿದ್ದೆ ಮಾಡಿದ್ದೇನು? ಹೆಂಗೆ ನಿದ್ದೆ ಬಂತು ಗೊತ್ತಾ? ನಿದ್ದೆ ಬಂತು. ಆಮೇಲೆ ಏನು ನಡೀತು ನಿನ್ಗೇನು ಗೊತ್ತಿಲ್ಲ, ಏನು ಮಾತಾಡಿದ್ದು ಗೊತ್ತಿಲ್ಲ, ಹೌದಾ? ಈಗ ನಿನಗೆ ತೊಂದರೆ ಆಗ್ತಿಲ್ಲ, ಈಗ ಆಗಕತ್ತೇನೆ ಏನಾಗ್ತದೆ? ಇದು ನಿನ್ನ ನೋವು.